12 ಗಂಟೆಗೆ ಅದರ ನೆರಳು ಹೇಗೆ ಬೀಳ್ತದೆ, ಅದರ ಸುತ್ತ ಅಲ್ಲಿ 9 ಇಂಚು ಗುಂಡಿ ತೆಗಿಬೇಕು. ಸುತ್ತ ಗುಂಡಿ ತೆಗೆದು ಆ ಗುಂಡಿಗೆ ಗೊಬ್ಬರಗಳನ್ನು ಹಾಕೋದು, ಹಸಿರೆಲೆ ಗೊಬ್ಬರ ಹಾಕೋದು. ಅವರ ತಂದೆಯವರು ಮಹಾತ್ಮ ಗಾಂಧಿಯವರು ನಂದಿ ಹಿಲ್ಸ್ ಅಲ್ಲಿ ಬಂದು ರೆಸ್ಟ್ ತಗೊಂಡಾಗ ಚಕ್ಕೋತ ಹಣ್ಣನ್ನ ತಗೊಂಡೋಗಿ ಕೊಟ್ಟಾಗ ಗಾಂಧಿಯವರು ಹೇಳಿದ್ರಂತೆ, ಈ ಹಣ್ಣನ್ನು ಉಳಿಸಪ್ಪ ಅಂತ.
ಹೌದು. ಹೋ ಹೋ ಹೋ.
ಇವತ್ತಿಗೂ ಅದನ್ನು ಉಳಿಸ್ಕೊಂಡಿದ್ದಾರೆ. ಶಿವರಾಮ್ ಕಾರಂತರು ಕೂಡ ಅದನ್ನೇ ಹೇಳಿದ್ದು, ನಂಬಿಕೆಗಳನ್ನು ಗೌರವಿಸೋಣ ಅಂತ ಹೇಳಿದ್ರು. ಹಾಗೇನೆ ಅವ್ರ ನಂಬಿಕೆ.
ಇದು ಈ ರೀತಿಯ ಕಲ್ಲರ್ ಹಣ್ಣು, ಅದು ಹಣ್ಣಾಗಿದೆ ಅಥವಾ ಕಲ್ಲರೇ ಆಗಿನ?
ಕಲರ್ ತರ ಇರ್ತದೆ, ಹಣ್ಣು ಆಗ್ತಾ ಆಗ್ತಾ ಕಲರ್ ಸ್ವಲ್ಪ ಜಾಸ್ತಿ ಬರ್ತದೆ.
ಅಲ್ವಾ?
ಹೌದೌದೌದು.
ಏನ್ ಹೆಸರು ಇದಕ್ಕೆ?
ಸೇಂದೂರ, ಸೇಂದೂರ, ಸೇಂದೂರ ಹಣ್ಣು ಅಂತ.
ಸೇಂದೂರ. ನೋಡಿ ಸ್ನೇಹಿತರೆ, ಒಂದು ಗೊಂಚಲಲ್ಲಿ ಎಷ್ಟು ದಸರಿನ ಇದು?
ಹೌದು, ಗೊಂಚು ದಸೇರಿ, ಅದು ದಸೇರಿದು ಸ್ಪೆಷಾಲಿಟಿ ಹಾಗೆ ಯಾರಿಗೂ ಗೊತ್ತಿಲ್ಲ.
ಈ ರೀತಿ. ಹಾ
ಆಮೇಲೆ ನಾನು ಅವ್ರ ತೋಟಕ್ಕೆ ಹೋದಾಗ, ತಿಪಟೂರು ಸದಾಶಿವ ತೋಟಕ್ಕೆ ಹೋದೆ.
ಹಾ ಹಾ
ನೀವು ಯಾಕೆ ಸಾವಯವ ಕೃಷಿ ಶುರು ಮಾಡಿದ್ರಿ ಅಂತ ಹೇಳಿದ್ರು.
ಹಾ ಹಾ.
ಕೈ ತೋರಿಸಿದ್ರು, ನೋಡಿ ರಾಸಾಯನಿಕ ಹೊಡೆದು ನನ್ನ ಕೈ ಚರ್ಮ ನೋಡಿ ಎಲ್ಲ ಬೆಳ್ಳಗಾಗಿ ಹೋಗಿದೆ.
ಸ್ನೇಹಿತರೆ, ಮತ್ತೊಂದು ಬಾರಿ NR ಶೆಟ್ರ ತೋಟಕ್ಕೆ ಸ್ವಾಗತ. ಸರ್, ಮೊದಲ ಎಪಿಸೋಡ್ ಅಲ್ಲಿ ಒಂದಷ್ಟು ಸಂಗತಿಗಳನ್ನು ತೋರಿಸಿದ್ರಿ, ಮುಂದುವರಿತಾ.
ಹಾ, ಹೌದು. ಇಲ್ಲಿ ನೋಡಿ, ಇವಾಗ ಕಬ್ಬಿನ ಬೆಳೆ ಕೂಡ ಇದೆ.
ಹಾ ಹಾ
ಅದು ಕೂಳೆ ಬೆಳೆ ಕೂಡ ಮಾಡಬಹುದು ಅನ್ನೋ ಒಂದು ಪ್ರಯೋಗ ದೃಷ್ಟಿ ತೋರಿಸುವ ಉದ್ದೇಶದಿಂದ ಹಾಕಿರುವಂತದ್ದು.
ಹಾ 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 ಹಾ
ಹಾಗೆ ಸೊಪ್ಪು ಇಲ್ಲಿ ನೋಡಿ, ಸಬ್ಬಕ್ಕಿ ಸೊಪ್ಪಿದೆ, ಮೆಂತ್ಯ ಸೊಪ್ಪಿದೆ, ಇದು ಕೊತ್ತಂಬರಿ ಸೊಪ್ಪು, ಈ ರೀತಿ.
ಹಾ
ಇದು ನಮ್ಮ ಮನೆಯವರದ್ದು, ನಮ್ಮೂರಿನ ಮಂಗಳೂರು ಬಸಳೆ, ಹಾ, ಅದು ಕೂಡ ಇದೆ.
ಹಾ ಅವರೇ ಮಾಡೋದು. ಓ, ಮಂಗಳೂರು ಬಸಳೆ ಅಲ್ಲ, ಕರೆಕ್ಟ್.
ಯಾವ್ದಿಲ್ಲ ಅಂತ ಹೇಳಬಾರ್ದು.
ಅದರೊಟ್ಟಿಗೆ ದೊಡ್ಡ ದೊಡ್ಡ ಮರನೇ ಆಗಿದೆ ಅಲ್ಲ ಈ ನುಗ್ಗೆ.
ನುಗ್ಗೆ, ಹೌದು, ನುಗ್ಗೆ ದೊಡ್ಡ ದೊಡ್ಡ ಮರ ಆಗಿದೆ.
ಹಾ ಹಾ ಅಂದ್ರೆ ಇದು ಕಟ್ ಮಾಡಿದ್ದೇನಕ್ಕೆ ಇದು?
ಅದು ಅದು ಬೇಕಂತಲೇ ಕಟ್ ಮಾಡಿ, ಅಂದ್ರೆ ಅದು ಇಡೀ ಇದಕ್ಕೆ ಸ್ಪ್ರೆಡ್ ಆಗ್ತದಲ್ಲ, ಕುಯ್ಯೋದೆಲ್ಲ ಕಷ್ಟ ಆಗ್ತದೆ ಅಂತ ಹೇಳಿ ಕಟ್ ಮಾಡಿ.
ಹಾ ಹಾ ಹಾ
ಅದು IHR ಇದ್ರಲ್ಲಿ ಕೂಡ ಹೋಗಿ ನೋಡ್ಕೊಂಡು ಬಂದೆ ನಾನು.
ಹಾ ಹಾ
ಹೆಸರುಘಟ್ಟದಲ್ಲಿ IHR ಇದೆಯಲ್ಲ, ಅಲ್ಲಿ ಹೋಗಿ ನೋಡಿದಾಗ ಅವರು ಹೇಳ್ತಾ ಇದ್ರು, ಕಟ್ ಮಾಡಿ ಆಮೇಲೆ ಅದು ಬರ್ತದಲ್ಲ, ನಿಮ್ಗೆ ಕುಯ್ಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳಿ.
ಹಾ. ಓ, ಇದು ಲಿಚಿ ಸರ್?
ಹೌದು, ಕರೆಕ್ಟ್ ಆಗಿ ನೀವು ಹೇಳಿದ್ರಲ್ಲ, ಲೀಚಿ, ಲೀಚಿ ಇದೆ, ಲೀಚಿ.
ಓ ಹೌದು. ಆಗ್ತೈತೆ ಏನಾದ್ರು?
ಈ ಸಾರಿ ಆಯ್ತು ಒಂದ್ ಸ್ವಲ್ಪ ಆಗುತ್ತೆ.
ಹಾ, ಈ ಕ್ಲೈಮೇಟ್ಗೆ ಆಗತ್ತಂತ?
ಅದೇ ನನ್ಗೆ ಆಶ್ಚರ್ಯ ಆಯ್ತು.
ಹಾ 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 ಹಾ.
ಆದ್ರೆ ನನ್ನ ಇನ್ನೊಬ್ರು ಗುರುಗಳಿದ್ದಾರೆ ನನಗೆ, ಅವರ ತೋಟದಲ್ಲಿ ಒಂದ್ ಮರ ನೋಡ್ಬೇಕು ನೀವು.
ಯಾರು, ಎಲ್ಲಿ ಸರ್ ಅದು?
ದೇವನಹಳ್ಳಿಯಲ್ಲಿ ರಮೇಶ್ ಅಂತ, ದೇವನಹಳ್ಳಿ ರಮೇಶ್ ಅಂತ, ಅವ್ರಿಗೆ ಈ ಹಾರ್ಟಿಕಲ್ಚರ್ ಕ್ರಾಪ್ ಬಗ್ಗೆ ಇರುವಷ್ಟು ಒಂದು ಜ್ಞಾನ ನಾನು ಇನ್ಯಾರನ್ನೂ ಯಾರ ಹತ್ರನೂ ಯಾವ ಸೈಂಟಿಸ್ಟ್ ಹತ್ರ ನೋಡಿಲ್ಲ.
ಹಾ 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 ಹಾ.
ಹಾಗಾಗಿ ನಮಗೆ ಅವರೇ ಇಲ್ಲಿ ಗುರುಗಳೀಗ.
ಅಲ್ಲ,
ಪ್ರಪಂಚಕ್ಕೆ ಮಸನುಬು ಫುಕುವೋಕ ಗುರು ಇದ್ದಾರೆ ಲೋಕಲ್ಲೇ ಅವರು.
ಲೋಕಲ್ ಅಲ್ಲಿ ಇವ್ರ ಗುರುಗಳು. ಹಾ
ಅವರು ಇದು ದೇವನಹಳ್ಳಿ ಚಕೋತನ ಉಳಿಸಿದಂತವ್ರು,
ಹಾ ಹಾ, ಅದರದ್ದು ಬ್ರ್ಯಾಂಡ್ ಪೇಟೆಂಟ್ ಗಿಡ ಅಲ್ವಾ?
ಪೇಟೆಂಟ್ ಗಿಡ ಅವರೇ ಮಾಡಿರೋದು. ಅವರ ತಂದೆಯವರು ಮಹಾತ್ಮ ಗಾಂಧಿಯವರು ನಂದಿ ಹಿಲ್ಸ್ ಅಲ್ಲಿ ಬಂದು ರೆಸ್ಟ್ ತಗೊಂಡಾಗ ಚಕ್ಕೋತ ಹಣ್ಣನ್ನು ತಗೊಂಡೋಗಿ ಕೊಟ್ಟಾಗ ಗಾಂಧಿಯವ್ರು ಹೇಳಿದ್ರಂತೆ, ಈ ಹಣ್ಣನ್ನು ಉಳಿಸಪ್ಪ ಅಂತ.
ಹೌದೌದೌದು. ಹಾ ಹಾ ಹೋ ಹೋ ಹೋ
ಇವತ್ತಿಗೂ ಅದನ್ನು ಉಳಿಸ್ಕೊಂಡಿದ್ರು. ಲಕ್ಷ್ಮಣ ಫಲ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಶುರು ಆಗ್ತಾ ಇದೆ ಅದು.
ಆಗ್ಲಿಕ್ಕೆ ಶುರುವಾಗಿದೆ. ಗೊಂಚಲು ಗೊಂಚಲು ಹೂಗಳಾಗ್ಲಿಕ್ಕೆ ಶುರುವಾಗಿದೆ.
ಹೌದು. ಈ ಹಾ, ಅಲ್ಲ ಅಲ್ಲ ಅಲ್ಲ, ಅದು ಇದು ಹೆರಳೆಕಾಯಿ ಅನ್ನಲ್ಲ, ಕೈ ಹುಳಿ.
ಇದು ಕೈ ಹುಳಿಯಾ ಸರ್? ಕೈ ಹುಳಿ. ಅದೇ ಅದೇ ಕೈ ಹುಳಿ ಅಂತ ಹೇಳ್ತಾರೆ. ಹೌದು, ನಮ್ಮ ಭಾಗದಲ್ಲಿ ಕೈ ಹುಳಿ ಅಂತ ಹೇಳ್ತಾರೆ.
ನಾವು ನಮ್ಮ ಈ ಮಂಗಳೂರು ಕಡೆ ಹೌದು, ಕೈ ಹುಳಿ. ಇದು ನೋಡಿ ಲಿಂಬೆ.
ಪಪ್ಪಾಯಿ ಕೂಡ ಇಲ್ಲಿದೆ ಅಲ್ಲ?
ಹೌದು, ಪಪ್ಪಾಯಿ ಇದೆ, ಪಪ್ಪಾಯಿ ಎಲ್ಲ ಕಡೆ ಇದೆ. ಲಿಂಬೆ ನಾಟಿ ಲಿಂಬೆ.
ಲಿಂಬೆ ಇದು ವೆರೈಟಿ ಬೇರೆ, ಅದು ವೆರೈಟಿ ಬೇರೆ ಅಂತ.
ಹೌದೌದು, ಇದು ನಾಟಿ ಲಿಂಬೆ, ಅದು ಮಾಮೂಲು ಲಿಂಬೆ, ಅದು ಬೇರೆ ಇದೆ, ಬೇರೆ ವೆರೈಟಿ, ತುಂಬಾ ವೆರೈಟಿ ಇದೆ.
ಹೌದು. ಶರ್ಟು.
ದಾಳಿಂಬೆ ಇದೆ, ಇದು ದಾಳಿಂಬೆ.
ಸಾವಯವದ ಸಾಮರ್ಥ್ಯ ಇಲ್ಲಿ ಗೊತ್ತಾಗ್ತದೆ ನೋಡಿ ಸ್ನೇಹಿತರೆ, ಹೇಗೆ ಆಗಿದೆ ನೋಡಿ, ಎಲ್ಲಾಗಿದೆ ಅಲ್ಲ ಅಲ್ಲ.
ಹೌದು ಹೌದು ಹೌದು, ಹೆಂಗೆ ಬಿಟ್ಟಿದೆ ಅಂತ. ಹೌದು ಹೌದೌದು, ತುಂಬಾ. ಈಗ ಇದು ಎರಡನೇ ಕ್ರಾಪ್, ಒಂದ್ ಕ್ರಾಪ್ ಆಯ್ತು. ಹೌದೌದು, ನಮ್ಮ ಮನೆಯವರು ಸಾಕಷ್ಟು ಮಾರ್ಕೆಟ್ ಮಾಡಿದ್ದಾರೆ.
ಓ ಹೌದಾ?
ಹೌದೌದೌದು, ಅದನ್ನು ಅವ್ರದ್ದೇ ಒಂದು ಮಾರ್ಕೆಟ್ ಇದೆ.
ಎಲ್ಲ ತಗೊಂಡು ಹೋಗ್ತಾರ ಬಂದು?
ಸೊ ನಮ್ಮದು ಮಾರ್ಕೆಟ್ ಇದೆ, ಎರಡೂ ಇದೆ.
ಸರ್ ಇದೊಂದೇನು ವಿಶೇಷ? ಇದೇನು ಅಲ್ಲಿ ಎಲ್ಲ ಅದರಲ್ಲಿ ಕಟ್ಟಿದ್ರಿ?
ಯಾವ್ದು? ಇದು ಅಡಿಕೆ ಪತ್ರಿಕೆಯಲ್ಲಿ, ನಮ್ಮ ಪಡ್ರೆ ಅವ್ರದ್ದು ಅಡಿಕೆ ಪತ್ರಿಕೆಯಲ್ಲಿ ಒಬ್ಬ ರೈತ ಇದನ್ನು ತೋರಿಸಿದ್ದ, ಏನು ಹಕ್ಕಿ ಪಕ್ಕಿಗಳು ಅಥವಾ ಯಾವ್ದೋ ಪ್ರಾಣಿ ಬಂದ್ರೆ ತೊಂದರೆ ಆಗ್ತದೆ ಅಂತ ಹೇಳಿ, ಗಾಳಿ ಬಂದ್ರೆ ಅದು ಆ ಬಾಟ್ಲಿಗೆ ಹೊಡೆದು ಶಬ್ದ ಮಾಡ್ತದೆ.
ಹಾ ಹಾ ಹ್ಮ್ ಹ್ಮ್ ಹಾ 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 ಒಂದಲ್ಲದು ಹೊಡೀರಿ ನೋಡಿ ಹೇಗೆ ಬರ್ತದೆ ನೋಡು.
ಆ ಶಬ್ದದಿಂದ, ಹೌದು, ಆ ಶಬ್ದದಿಂದ ಯಾವ್ದು ಪ್ರಾಣಿಗಳು ಅದು ಬರೋದಿಲ್ಲ ಅಂತ.
ಹಾ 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 ಹಾ
ಆ ತರ ಅದನ್ನ ರೈತರಿಗೆ ತೋರ್ಸೋದಕ್ಕೋಸ್ಕರ ನಾನು ಮಾಡಿರುವಂತದ್ದು.
ಆ ರೀತಿ ಕಾನ್ಸೆಪ್ಟ್.
ಇದು ಬಾರ್ಬಡಸ್ ಚೆರಿ ಅಂತ.
ಹಾ ಹಾ
ಹೌದು, ಹಣ್ಣು ಕೀಳಿ ತಿನ್ಬಹುದು ನೀವು, ಏನ್ ತೊಂದ್ರೆ ಇಲ್ಲ.
ಓ ಫುಲ್ ಆಗಿದೆ ಅಲ್ಲ?
ಹೌದು, ಫುಲ್ ಆಗಿದೆ. ಅದೀಗ ಎರಡನೇ ಸಾರಿ ಮೂರನೇ ಸಾರಿ ಆಗಿರುವಂತಹದ್ದು. ಇದು ಒಂದೊಂದು ಹಣ್ಣಂದ್ರೆ ವಿಟಮಿನ್ ಸಿ.
ಹೌದಾ? ಹಾ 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 ಸಪೋಟ ತುಂಬಾ ಆಗುತ್ತಂತಲ್ಲ?
ಮತ್ತೆ ಅಷ್ಟು ಒಳ್ಳೆ ಇದಲ್ವಾ. ಇಲ್ಲೆಲ್ಲ ಸಪೋಟ ಇದಿದೆ. ಹೌದೌದು, ಸಪೋಟ ತುಂಬಾ ಆಗಿದೆ. ನಾ ಹೇಳಿದ್ನಲ್ಲ, ಇದನ್ನ 6 ಡಿವಿಷನ್ ಆಗಿ ಮಾಡಿದ್ನಲ್ಲ, ಈ ಒಂದು ಎಕರೆನ ಒಂದೊಂದು ಪೋರ್ಷನ್ ಅಲ್ಲಿ ಒಂದೊಂದು ವೆರೈಟಿ ಹಾಗೆ ಮಾಡಿದ್ದು ಹಾಗೆ.
ಹ್ಮ್ ಹಾ ಹಾ ಒಂದೊಂದು ವೆರೈಟಿ ಇದು. ನುಗ್ಗೆ ಎಲ್ಲ ಕಡೆ ಇದೆ.
ಹೌದು, ನುಗ್ಗೆ ಒಂದಷ್ಟು ಜಾಸ್ತಿ ಇದೆ.
ಹ್ಮ್
ಅದೇ ಮುಖ್ಯ ಬೆಳೆ ಅದೇನೆ ರೈತನಿಗೆ. ಇವೆಲ್ಲ ನೋಡಿ, ಏನು ಖರ್ಚಿಲ್ಲದೆ ಆದಾಯ ಕೊಡುವಂತದ್ದಲ್ವಾ ಮೊದ್ಲು.
ಹ್ಮ್ ಅಲ್ಲ ನೋಡಿ ಸರ್ ಹೇಗೆ ಆಗಿದೆ.
ಹೌದು, ಸುಮಾರು ಒಂದು 10-12 ವರ್ಷ ಆಯ್ತು.
ಆದ್ರೂ ಚೆನ್ನಾಗಿ ಆಗಿದೆ ಅಲ್ಲ?
ಚೆನ್ನಾಗಿ ಬರ್ತದೆ ಹೌದೌದು. ಇಲ್ಲಿ ಮೊದ್ಲು ದೊಡ್ಡ ಗಿಡ ಇತ್ತು, ಆ ದೊಡ್ಡ ಇದನ್ನೆಲ್ಲ ಕೆಲವೆಲ್ಲ ತೆಗೆದು ಸಣ್ಣದನ್ನು ಉಳಿಸ್ಕೊಂಡು ಸ್ವಲ್ಪ ಲಿಂಬೆ, ಇದು ನಮ್ಮ ಮನೆ ನಮ್ಮ ಮಿಸಸ್ದು ಸ್ವಲ್ಪ ಪ್ರಯತ್ನ, ಲಿಂಬೆ ಗಿಡ ಜಾಸ್ತಿ ಲಿಂಬೆ ಹಾಕುವ ಅಂತ ಅದನ್ನು ಬದಲ.
ಹ್ಮ್ ಹಾ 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 ಮನೆ ಮನೆ ಖರ್ಚಿಗೆ ಅಲ್ಲ, ಅದು ಮನೆ ಖರ್ಚಿಗೂ ಆಗುತ್ತಲ್ಲ.
ನಿಮ್ಗೆ ಅಗ್ರೋ ಫಾರೆಸ್ಟ್ ಕಾಣ್ತದ ಈಗ ಸುತ್ತ ಕಾಡು ಮರಗಳು ನೋಡಿ.
ಹೌದು ಹೌದು ಹೌದು, ಕಾಣ್ತಿದೆ ಕಾಣ್ತಿದೆ ಕಾಣ್ತಿದೆ.
ನೊರೆಕಾಯಿ ಮರ ಸಹ ಇದೆ.
ಹಾ
ಎಲ್ಲಾ ಜಾತಿ, ಎಷ್ಟು ಜಾತಿಯ ಬಯೋಡೈವರ್ಸಿಟಿ ಕಾನ್ಸೆಪ್ಟ್ ಅಂದಲ್ಲ, ಆ ರೀತಿಯ ಬಹು ಬೆಳೆಗಳು ಬಹು ಮರಗಳು ಇರ್ಬೇಕು.
ಹಾ ಹಾ ಬಿದಿರು ಹಾಕಿದಿರಿ ಅಲ್ಲ?
ಹೌದು, ಬಿದಿರು ಇದೆ ಎರಡು ತರ, ಅಲ್ಲೊಂದಿತ್ತು ಇಲ್ಲೂ ಒಂದಿತ್ತು.
ಓ ಅಲ್ಲೊಂದು ಸ್ವಲ್ಪ ಬಾರಿ ಮಾವು ಕಾಣ್ತದೆ ಅಲ್ಲ ಸರ್?
ಮಾವು, ಅದು ಒಂದು ವೆರೈಟಿ. ಆ ಮಾವು ಒಂದು ವೆರೈಟಿನೇ ಬೇರೆ.
ಓಹೋ ಹೋ ಅಲ್ಲ.
ಹೌದು, ಇಮಾಮ್ ಪಸಂದು, ಕೇಸರ ಎಲ್ಲ ಇದೆ.
ಹಾ
ಸಣ್ಣ ಗಿಡ ಈಗ ಇತ್ತೀಚೆಗೆ ಹಾಕಿದ್ದು ಕೆಲವೆಲ್ಲ.
ಹಾ
ಈ ಪೋರ್ಷನ್ ಅಲ್ಲಿ ಅದಾಯ್ತಾ. ಇಲ್ಲಿ ಮಾವು, ಪೂರ್ತಿ ಮಾವು ಇಲ್ಲಿ ಒಂದು 8-10 ವೆರೈಟಿ ಇದೆ ಆಯ್ತಾ.
ಹಾ ಮಾವು ಹಾಕಿದ್ರಲ್ಲ. ಹಾ
ಇದು ಬಾದಾಮಿ, ಮಲ್ಲಿಕಾ, ತೋತಾಪುರಿ, ಸೆಂದೂರ, ದಸೇರಿ.
ಹಾ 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 ಓ ಹಾ
ನೋಡಿ ದಸೇರಿ ಮರದಲ್ಲಿ ನೋಡಿ ಕಾಯಿ ಹೇಗಿದೆ, ಇನ್ನು ಕುಯ್ಲಿಕ್ಕುಂಟು.
ಯಾವ್ದು ಇದಾ?
ಇಲ್ಲಿ ಕಾಣ್ತದೆ ಇದು, ಅದು ಸೆಂದೂರ, ಇದು ದಸೇರಿ.
ಹಾ ಓ ಇದು ಸೂಪರ್ ಇದೆ ಸರ್.
ದಸೇರಿ.
ದಸೇರಿ ತುಂಬಾ ಆಗತ್ತಲ್ಲ ಇದರಲ್ಲಿ.
ಹೌದು, ತುಂಬಾ. ಅಂಡ್ ಮಾವಲ್ಲಿ ತುಂಬಾ ಸ್ವೀಟ್ ಅಂದ್ರೆ ದಸೇರಿ.
ದಸೇರಿ. ಇದು ಎಲ್ಲಿದೆ ಇದು ಮೂಲ?
ದಸೇರಿ ಮೂಲ ನಾರ್ತ್ ಇಂಡಿಯಾ.
North India.
North ಇಂಡಿಯಾದಿಂದ. ಬಟ್ ಇಲ್ಲಿ ನಮ್ಮಲ್ಲಿ ಚೆನ್ನಾಗಿ ಆಗ್ತದೆ ಅನ್ನೋದು ಪ್ರೂವ್ ಆಯ್ತು ನನಗೆ ಇವಾಗ.
ಪ್ರೂವ್ ಆಯ್ತಲ್ಲ?
ಹೌದೌದೌದು.
ಹೌದು.
ಆಮೇಲೆ ಅಲ್ಲಿ ನೋಡಿದ್ರಲ್ಲ, ಮದರ್ ಪ್ಲಾಂಟ್ ಇದು, ಇದರದ್ದು ಗ್ರಾಫ್ಟ್ ಮಾಡಿದ್ದು ಅಲ್ಲಿಗೆ, ಇದ್ರದ್ದು ಅದು.
ಅದರೊಟ್ಟಿಗೆ ಇದರಿಂದ ತೆಗೆದು ಕಟ್ಟಿರೋದಾ? ಹಾ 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 ಹಾ. ಇನ್ನೊಂದು ಸಂಗತಿ ಸರ್, ಕೇವಲ ಕರ್ನಾಟಕದಲ್ಲಿ ಆಗತ್ತೆ ಅಂತ ನೀವು ತೋರಿಸ್ತಿಲ್ಲ, ಏನು ಹಾಕದೆ ಸಹಜವಾಗಿ ಆಗ್ತದೆ ಅಂತ ತೋರಿಸ್ತಿದ್ದೀರಿ ಅಲ್ವಾ?
ಹೌದು. ಹೌದು ಹೌದು, ಖಂಡಿತ. ಹೌದು.
ಇನ್ಯಾವುದೋ ಕೆಮಿಕಲ್ ಹಾಕಿ ಇಡೀ ತೋಟನ ಹಾಳು ಮಾಡೋದು ಬೇಡ ಅನ್ನುವಂಥ ಸಂದೇಶವನ್ನು ನೀವು ಕೊಡ್ತಿದ್ದೀರಿ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ, ಅದ್ರಲ್ಲಿ ಏನು ಅನುಮಾನವೇ ಇಲ್ಲ.
ಈಗ ಇವತ್ತು ಸಾವಯವದ ಬಗ್ಗೆ ತುಂಬಾ ಟ್ರೆಂಡ್ ಇದೆ.
ಹೌದು ಹೌದು ಹೌದು, ಕರೆಕ್ಟ್.
ಈಗ ನಮ್ಮಂತ ಯೂಟ್ಯೂಬರ್ಗಳು ಎಷ್ಟೋ ಜನರಿದ್ದಾರೆ, ಪ್ರತಿದಿನ ಸಾವಯವದ ಬಗ್ಗೆ ಯಾರ್ಯಾರು ರೈತರಿದ್ದಾರೆ ಅವ್ರು ಸಂದರ್ಶನ ಮಾಡೋದು, ತೋರಿಸೋದೆಲ್ಲ ಮಾಡ್ತಾರೆ.
ಹೌದಪ್ಪ.
ಆದ್ರೆ ನೀವು 20-25 ವರ್ಷದ ಹಿಂದೆ ಈ ಟ್ರೆಂಡ್ ಶುರು ಮಾಡಿದಾಗ
ಹಾ, ಹೌದು.
ಹೇಗಿತ್ತು ಸರ್ ಜನರದ್ದು ಅಭಿಪ್ರಾಯಗಳು, ಚರ್ಚೆಗಳು ಹೇಗಿತ್ತು?
ಅಯ್ಯೋ, ಆವಾಗ ಯಾರು ಇಲ್ಲ ರೀ. ನಾರಾಯಣ್ ರೆಡ್ಡಿ, ನರಸಿಂಹ ರೆಡ್ಡಿ, ತಿಪಟೂರು ಸದಾಶಿವ, ಈ ಕಡೆ ಈ ತರ ಅಲ್ಲೊಬ್ರು ಇಲ್ಲೊಬ್ರು ಸಾವಯವ ಕೃಷಿ ಮಾಡ್ತಾ ಇದ್ರು ಕರ್ನಾಟಕದಲ್ಲಿ.
ಹ್ಮ್ ಹ್ಮ್ ಹಾ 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 ಹಾ
ಯಾರಿಗೂ ಗೊತ್ತಿಲ್ಲ.
ಹಾ
ಆಮೇಲೆ ನಾನು ಅವ್ರ ತೋಟಕ್ಕೆ ಹೋದಾಗ, ತಿಪಟೂರು ಸದಾಶಿವ ತೋಟಕ್ಕೆ ಹೋದೆ.
ಹಾ ಹಾ
ನೀವು ಯಾಕೆ ಸಾವಯವ ಕೃಷಿ ಶುರು ಮಾಡಿದ್ರಿ ಅಂತ ಹೇಳಿದ್ರು.
ಹಾ ಹಾ
ಕೈ ತೋರಿಸಿದ್ರು, ನೋಡಿ ರಾಸಾಯನಿಕ ಹೊಡೆದು ನನ್ನ ಕೈ ಚರ್ಮ ನೋಡಿ ಎಲ್ಲ ಬೆಳ್ಳಗಾಗಿ ಹೋಗಿದೆ, ಓ ಇದು ಸರಿಯಲ್ಲ ಅಂತ ಹೇಳಿ ಅದನ್ನ ಬಿಟ್ಟು ನಾನು ಸಾವಯವ ಕೃಷಿ ಮಾಡಿದ್ದು ಅಂತ.
ಹಾ ಹಾ ಹಾ
ಆವಾಗ ನನ್ನ ಸ್ನೇಹಿತರು ಇನ್ನೊಬ್ರು ಕೃಷ್ಣ ಪ್ರಸಾದ್ ಅಂತ ಇದ್ರು, ನಾವಿಬ್ರು ಸೇರ್ಕೊಂಡು ಸಾವಯವ ರೈತರ ತೋಟಕ್ಕೆ ಹೋಗುವಂತ ತಿಂಗಳಿಗೆ, ಈಗ ನಾರಾಯಣ ರೆಡ್ಡಿ ತೋಟಕ್ಕೆ ಹೋಗೋದು, ಅಥವಾ ಇಲ್ಲಿ ಕೆಂಪಲಿಂಗನಹಳ್ಳಿಯಲ್ಲಿ ಒಬ್ಬ ಇದ್ದಾನೆ ಹನುಮಂತರಾಜು ಅಂತ, ಅವ್ರ ತೋಟಕ್ಕೆ ಹೋಗಿ ಅಲ್ಲಿ ಮೀಟಿಂಗ್ ಮಾಡೋದು.
ಹ್ಮ್ ಹ್ಮ್ ಹಾ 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 ಹಾ
ಯಾರ್ಯಾರು ಅದರಲ್ಲಿ ಇಂಟ್ರೆಸ್ಟ್ ಇದೆ ಅವರೆಲ್ಲ ಬರ್ತಾ ಇದ್ರು.
ಹಾ
ಇಡೀ ಆ ಸಾವಯವ ಚಳವಳಿಯನ್ನು ಶುರು ಮಾಡಿದ್ದೇ ಆ ತರ.
ಹಾ
ತಿಂಗಳಿಗೊಂದು ಮೀಟಿಂಗು ರೈತರ ತೋಟದಲ್ಲೇ ಮಾಡುವಂತಹದ್ದು, ಅಲ್ಲಿಂದ ಶುರುವಾಯ್ತು ನೋಡಿ.
ಹಾ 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 ಅಲ್ಲ, ಇದು ಈ ರೀತಿಯ ಕಲ್ಲರ್ ಹಣ್ಣು, ಅದು ಹಣ್ಣಾಗಿದೆ ಅಥವಾ ಕಲ್ಲರೇ ಆಗಿದೆ?
ಆ ರೀತಿಯಲ್ಲಿ ಸಾವಯವ ಚಳವಳಿ ಶುರುವಾಗಿ. ಕಲರ್ ತರ ಇರ್ತದೆ, ಹಣ್ಣು ಆಗ್ತಾ ಆಗ್ತಾ ಕಲರ್ ಸ್ವಲ್ಪ ಜಾಸ್ತಿ ಬರ್ತದೆ.
ಹಾ ಅಲ್ವಾ?
ಹೌದೌದೌದು.
ಏನ್ ಹೆಸರು ಇದಕ್ಕೆ?
ಸೇಂದೂರ, ಸೇಂದೂರ, ಸೇಂದೂರ ಹಣ್ಣು ಅಂತ.
ಸೇಂದೂರ. ನೋಡಿ ಸ್ನೇಹಿತರೆ, ಒಂದು ಗೊಂಚಲಲ್ಲಿ ಎಷ್ಟು ದಸೇರಿನ ಇದು?
ಹೌದು, ಗೊಂಚು ದಸೇರಿ, ಅದು ದಸೇರಿದು ಸ್ಪೆಷಾಲಿಟಿ ಹಾಗೆ.
ಈ ರೀತಿ ಗೊಂಚಲು ಗೊಂಚಲು.
ಹೌದು, ಗೊಂಚಲು ಗೊಂಚಲು ಅದರ ಟೇಸ್ಟೇ ಬೇರೆ, ಬ್ಯೂಟಿಫುಲ್ ಅದು.
ಹಾ ಇದು ಯಾವ್ದು ಸರ್ ಇದು?
ಇದು IHR variety.
ಹಾ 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 ಅಲ್ಲ ನೋಡಿ, ಹಣ್ಣಾಗಿದೆ ಅಲ್ಲ?
ಇನ್ನೊಂದು ವೆರೈಟಿ ನೋಡಿ, ಆವಾಗ್ಲೇ ಒಂದೆರಡು ಬಿದ್ದಿದೆ. ಅದು ಏನಂದ್ರೆ ಹಕ್ಕಿ ಪಕ್ಷಿಗಳು ನೋಡಿ ಮುಟ್ಟಿದ್ರೆ ಕೈಗೆ ಬರುತ್ತೆ ಅಂದ್ರೆ ಹಣ್ಣ ಆಲ್ಮೋಸ್ಟ್ ಹಣ್ಣಾಗಿದೆ. ಹೌದೌದು, ದಿನ ಅದು ಹಣ್ಣು ಎಲ್ಲ ಬಲ್ತಿದೆ.
ಹಾ, ಇದನ್ನು ನೋಡಿ ಸ್ನೇಹಿತರೆ, ಎಲ್ಲ ಹುಳ ಬಿದ್ದು ಹೋದ್ರೆ ಇಲ್ಲಿ ನೋಡಿ ಹಕ್ಕಿಗಳು ತಿಂದ್ರು ಕೂಡ ಇನ್ನೂ ಏನಾಗಿಲ್ಲ ನೋಡಿ ಅದರ ಅಲ್ವಾ?
ಆಮೇಲೆ ನಾವು ಇನ್ನೊಂದು, ಹೌದು, ಹಾ ಹಾ ಹೌದು, ತಿನ್ಬೇಕು. ಹಕ್ಕಿಗಳಿಗೋಸ್ಕರ ಬಿಟ್ಟಿರೋದು ನಾವು ಒಂದೊಂದು, ಅವುಗಳು ತಿನ್ಬೇಕು.
ಹಕ್ಕಿಗಳು ತಿಂತವೆ ಅಂತ ಹೇಳಿ ನಿಮ್ಗೇನು ತಲೆ ಬಿಸಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಖಂಡಿತ ಅವುಗಳು ತಿನ್ಬೇಕಲ್ವಾ.
ಹಾ,
ನಾವು ತಿನ್ಬೇಕು, ನಾವು ಅವು ಬದುಕಬೇಕು. ಪ್ರಕೃತಿ ಅಂದ್ರೇನು?
ಕರೆಕ್ಟ್.
ಪ್ರಕೃತಿಯಲ್ಲಿ ಇರುವ ಚರಾಚರ ವಸ್ತುಗಳು ಎಲ್ಲವೂ ಬದುಕಬೇಕಲ್ಲ. ಇದು ಇದು ನೀಲಂ.
ನೀಲಂ.
ಹೌದು, ಇದು ಲಾಸ್ಟ್, ಕೊನೆಯವರೆಗೆ ಇರುತ್ತೆ ಇದು, ಕೊನೆಯವರೆಗೂ ಇರುತ್ತೆ.
ಹಾ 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 ಹಾ, ಕೊನೆಯವರೆಗೂ ಅಲ್ಲ?
ಈಗ ಮೊದಲು ವಿಡಿಯೋದಲ್ಲಿ ನಾನು ಅಲ್ಲಿ ತೋರಿಸಿದ್ನಲ್ಲ, ಆ ಪ್ರಯೋಗವನ್ನ ನಾನೀಗ ಬೇರೆ ಬೇರೆ ಬೇವಿನ ಮರಕ್ಕೆ ಹಾಕಿದ್ದೇನೆ ನೋಡಿ.
ಹಾ ಹಾ, ಹೋಗ್ತಿದೆ, ಭದ್ರವಾಗಿ ಹೋಗ್ತಿದೆ.
ಯಾವ ರೀತಿ ಬಂದಿದೆ ನೋಡಿ. ಹೌದು, ಇಲ್ಲಿ ಸ್ವಲ್ಪ ಬದಲಾವಣೆ ಏನ್ ಮಾಡ್ತೀನಿ ಅಂದ್ರೆ, ಕೈಗೆ ಎಟುಕುವ ತರ ಅದನ್ನ ಬೆಳೆಸ್ಕೋತೀನಿ.
ಹಾ ಕೆಳಗಡೆನೆ.
ತುಂಬಾ ಮೇಲೆ ಹೋದ್ರೆ ಕುಯ್ಲಿಕ್ಕೆ ಕಷ್ಟ ಆಗ್ತದೆ.
ಹೌದೌದು.
ಸೊ ಆ ಬ್ರಾಂಚ್ ಇಂದ ಅದು ಬೆಂಡ್ ಆಗೋ ತರ ನಾನು ಅಲ್ಲಲ್ಲಿ ಈಗ ನೋಡಿ, ಇದು ನೋಡಿ, ಹೀಗೆ ಬೆಂಡ್ ಆಗಿದೆ. ಅದು ಕೂಡ ಆವಾಗ ಕುಯ್ಲಿಕ್ಕೆ ಸುಲಭ ಆಗ್ತದೆ.
ನೋಡಿ ಸ್ನೇಹಿತರೆ, ಡ್ರ್ಯಾಗನ್ ಫ್ರೂಟ್ಸ್ ಹೇಗೆ ಹೋಗಿದೆ ನೋಡಿ. ಅಲ್ಲೂ ಕೂಡ ಒಂದು ಮೇಲೆವರೆಗೆ ಹೋಗಿದೆ.
ಹೋಗುತ್ತೆ. ಹೌದು.
ಮೊದಲ ವಿಡಿಯೋದಲ್ಲಿ ಇದರ ಬಗ್ಗೆ
ಶಿವರಾಮ್ ಕಾರಂತರು ಕೂಡ ಅದನ್ನೇ ಹೇಳಿದ್ದು, ನಂಬಿಕೆಗಳನ್ನು ಗೌರವಿಸೋಣ ಅಂತ ಹೇಳಿದ್ರು. ಹಾಗೇನೆ ಅವ್ರ ನಂಬಿಕೆ. ಇದು ಸಿಹಿ ಹುಣಸೆ. ಅಂದ್ರೆ ಹುಳಿ ಇಲ್ಲ ಅಂತಲ್ಲ, ಹುಳಿ ಕಡಿಮೆ.
ಗೊತ್ತಾಯ್ತು, ಗೊತ್ತಾಯ್ತು.
ಬೈಫಿಂದ ತಂದು ಹಾಕಿರುವಂತ.
ಹೌದೌದು.
ಆಮೇಲೆ ಇನ್ನೊಂದು, ಹೌದು, ತೊಗರಿ ಇದೆ.
ತೊಗರಿಯೂ ಹಾಕಿದ್ರಲ್ಲ ಅಲ್ಲಿ?
ಇನ್ನೊಂದು ವಿಶೇಷ, ಈ ಗ್ಲಿರಿಸೀಡಿಯಾ ಅನ್ನೋದು ಕೇಳಿದ್ದೀರಲ್ಲ?
ಹೌದು, ನಮ್ಮ ಊರಲ್ಲಿ ಇದೆ ಇದು.
ನಮ್ಮೂರಲ್ಲೂ ಇದೆಯಲ್ಲ. ಇದು ಹಸಿರೆಲೆ ಗೊಬ್ಬರಕ್ಕಾಗಿ ಇಡೀ ತೋಟದಲ್ಲಿ ಎಲ್ಲಾ ಕಡೆ ಹಾಕಿದ್ದೇನೆ ನಾನು.
ಹಾ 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 ಹಾ
ಈ ಹಸಿರೆಲೆ ಗೊಬ್ಬರ ಅಂದ್ರೆ ಈ ಗ್ಲಿರಿಸಿಡಿಯಾ ಸೊಪ್ಪನ್ನೇ ನಾನು ಗಿಡಗಳಿಗೆ ಕೊಡ್ತಾ ಇದ್ದೆ. ವಿಶೇಷವಾಗಿ ಆ ರೀತಿಯಲ್ಲಿ ಗೊಬ್ಬರಗಳನ್ನು ಹಾಕಿರುವಂತದ್ದು.
ಅಂದ್ರೆ ಇದನ್ನೇ ಕಟ್ ಮಾಡಿ ಹಾಕಿದ್ರೆ ಆಯ್ತು. ಬುಡಗಳಿಗೆಲ್ಲ.
ಹೌದೌದೌದು.
ಹೊದಿಕೆಗಳನ್ನು ತುಂಬಾ ಚೆನ್ನಾಗಿ ಮಾಡಿದ್ರಲ್ಲ.
ಹೌದು. ಇಲ್ಲಿ ಹಲಸು, ಗಮ್ಲೆಸ್ ಹಲಸಿದೆ ಇಲ್ಲಿ. ಅಲ್ಲಿ ನಮ್ಮ ಹರಿಶ್ಚಂದ್ರ ಶೆಟ್ಟಿ ಅಂತ ಹೇಳಿ ಮಂಗಳೂರಿನವರು ಡೆವಲಪ್ ಮಾಡಿರೋದು ಮೊದಲು.
ಹೇಗಿದೆ taste?
ಗಮ್ಲೆಸ್ ಅಂತ. ಅದು ಹಣ್ಣಾದಾಗ ಗಮ್ ಇರುವುದಿಲ್ಲ. ಗೊತ್ತಾಯ್ತಾ? ನೋಡಿ, ಇದರಲ್ಲಿ ಕಾಯಿ ಕಾಣ್ತದೆ ನಿಮ್ಗೆ.
ಹಾ ಹಾ ಹಾ
ಇದು ಗಮ್ಲೆಸ್ ಹಲಸು. ಹಲಸಲ್ಲಿ ಈಗ ಬೇಕಷ್ಟು ವೆರೈಟಿ ಬಂದಿದೆ. ಬಟ್ ಬಹಳ ಹಿಂದೆ ಗಮ್ಲೆಸ್ ಹಲಸನ್ನ ಮಂಗಳೂರಿನಲ್ಲಿ ಹರೀಂದ್ರ ಶೆಟ್ಟಿ ಅವರೇ ಡೆವಲಪ್ ಮಾಡಿದ್ರು.
ಅಲ್ಲ?
ಹೌದು, ಅದು ಈಗ ತುಂಬಾ ಕಡೆ ಪ್ರಚಾರ ಆಗಿದೆ. ಸೊ ಗಿಡ ಬೆಳೆಸೋದೇ ಒಂದು ವಿಶೇಷತೆ ಇದೆ. ಅದನ್ನು ಹೇಳ್ಬಿಡ್ತೀನಿ.
ಹೇಗೆ?
ಈಗ ಒಂದು ಅಲ್ಲಿ ಒಂದು ಗಿಡ ಹಾಕ್ಬೇಕಂದ್ರೆ 2x2 ಗುಂಡಿ ತೆಗಿತೀನಿ. ಜೂನ್ ಜುಲೈಯಲ್ಲಿ ಮೊದಲು ಮಳೆ ಬರುವ ಮೊದಲು ಅದಕ್ಕೆ ಗೊಬ್ಬರ ಹಾಕ್ತೇನೆ. ಗೊಬ್ಬರ ಹಾಕಿ ಫಸ್ಟ್ ಮೊದಲ ಮಳೆ ಬಂದಾಗ ಗಿಡ ತರ್ತೇನೆ. ಗಿಡ ತಂದು ಆ ಗೊಬ್ಬರ ಎಲ್ಲ ಸ್ವಲ್ಪ ಡಿಕಂಪೋಸ್ ಆಗಿ ಕೆಳಗೆ ಇಳಿತದಲ್ಲ, ಅಲ್ಲಿ ಆ ಗೊಬ್ಬರದಲ್ಲಿ ಗುಂಡಿ ತರ ಮಾಡಿ ಗಿಡವನ್ನು ಇಟ್ಟು ಗಿಡದ ಬುಡಕ್ಕೆ ಮಣ್ಣಿನ ಮಡಿಕೆಯನ್ನು ಇಡ್ತೇನೆ. 2 ಲೀಟರ್ ನೀರು ಹಿಡಿಯುವಂತ ಮಣ್ಣಿನ ಮಡಿಕೆ. ಮಣ್ಣಿನ ಮಡಿಕೆ ಇಟ್ಟು ಮಣ್ಣಿನ ಆ ಮಡಿಕೆಯ ಕುತ್ತಿಗೆವರೆಗೆ ಮಣ್ಣು ಹಾಕಿ ಮುಚ್ಚುತ್ತೇನೆ. ಅದು ಮಡಿಕೆ ಕಾಣುದಿಲ್ಲ. ಅಂದ್ರೆ ಅದರ ಗ್ರಾಸ್ ರೂಟ್ ಲೆವೆಲ್ಗೆ ಮಡಿಕೆ ಹೋಗ್ತದೆ.
ಗೊತ್ತಾಯ್ತು.
ಬೇರಿನ ಮೂಲದ.
ಹೌದು ಹೌದು ಹೌದು
ಸೊ ಅದು ಏನಾಗ್ತದೆ, ನಾನು ಈ ನೀರಿಲ್ಲಲ್ಲ, ಹೊರಗಡೆಯಿಂದ ದುಡ್ಡು ಕೊಟ್ಟು ನೀರ್ ತಕೊಂಡು ಆ ನೀರನ್ನ ಮಡಿಕೆಗೆ ಹಾಕ್ತಾ ಇದ್ದೆ. ಆ ಮಡಿಕೆಯ ನೀರನ್ನ, ಅದು ಮಣ್ಣಿನ ಮಡಿಕೆ ಅಲ್ವಾ, ಅದು ನ್ಯಾಚುರಲಿ ಅದು ಪರ್ಫರೇಷನ್ ಇರ್ತದೆ.
ಹೌದು, ಹೊರಗಡೆ.
ತೇವಾಂಶ ಹೊರಗೆ ಸಿಗ್ತದೆ. ಆ ಗಿಡದ ಬೇರುಗಳು ಆ ಮಡಿಕೆ ಸುತ್ತ ಹಬ್ಕೊಳ್ತದೆ.
ಅಲ್ಲಿ ಅಪ್ಕೊಳ್ತವೆ. ಹಾ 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 ಹಾ
ಸೊ 2 ವರ್ಷ ಬೇಸಿಗೆಯಲ್ಲಿ ಮಾತ್ರ ನೀರು ಕೊಡ್ಬೇಕು. ಕೆಲವರು ಕೇಳಿದ್ರು, ನೀವು ಡ್ರಿಪ್ ಇರಿಗೇಷನ್ ತರ ಅದು ಒಂದು ತೂತು ಮಾಡಿ ಒಂದು ಬಟ್ಟೆನೇನೋ ಹಾಕ್ಬೋದು ಅಂತ. ನಾನು ಹೇಳಿದೆ, ಆ ಡ್ರಿಪ್ ಇರಿಗೇಷನ್ ತರ ಮಾಡಿದ್ರೆ 2 ದಿವಸದೊಳಗೆ ನೀರ್ ಖಾಲಿ ಆಗ್ತದೆ.
ಖಾಲಿ, ಹೌದು.
ಎರಡೆರಡು ದಿವಸಕ್ಕೆ ನೀರ್ ಹಾಕ್ತಾ ಇರ್ಬೇಕು.
ಹೌದೌದು
ಅದು ಬೇಡ ಅಂತ ಹೇಳಿ ಹಾಗ್ ಮಾಡ್ತಾ ಇರ್ಲಿಲ್ಲ. ಸೊ ಈ ರೀತಿ 2 ವರ್ಷ ಬೇಸಿಗೆಯಲ್ಲಿ ಮಾತ್ರ ನೀರ್ ಕೊಟ್ರೆ ಆಯ್ತು, ಮಳೆಗಾಲದಲ್ಲಿ ನೀರ್ ಇರುತ್ತೆ.
ಅಲ್ಲ?
ಈಗ 2 ವರ್ಷ ಆದ್ಮೇಲೆ ಅದರ ರೂಟ್ ಝೋನ್ ಇಸ್ಟಾಬ್ಲಿಷ್ ಆಗುತ್ತೆ.
ಹಾ ಹಾ ಹಾ
ಬೇರುಗಳು ಚೆನ್ನಾಗಿ ಬರ್ತಾವಲ್ವಾ, ಆಮೇಲೆ ಮಳೆ ಆಧಾರಿತ ಬೆಳ್ಕೊತವೆ.
ಅಲ್ವಾ?
ಆದ್ರೆ ವರ್ಷದಲ್ಲಿ 2 ಸಾರಿ ಅದಕ್ಕೆ ಗೊಬ್ಬರ ಕೊಡ್ತಾ ಇದ್ದೆ.
ಹಾ ಹಾ
ಅದು ನನ್ನ ಈ ದೇವನಹಳ್ಳಿ ಗುರುಗಳು ಹೇಳಿರೋದು, ರಮೇಶ್ ಅನ್ನೋರು. ಏನ್ ಆ ಗಿಡದ ಈಗ ಒಂದು ಗಿಡ ಹೀಗ್ ಬರ್ದಾಗ 12 ಗಂಟೆಗೆ ಅದರ ನೆರಳು ಹೇಗ್ ಬೀಳ್ತದೆ, ಅದ್ರ ಸುತ್ತ ಅಲ್ಲಿ 9 ಇಂಚು ಗುಂಡಿ ತೆಗಿಬೇಕು. ಸುತ್ತ ಗುಂಡಿ ತೆಗೆದು ಆ ಗುಂಡಿಗೆ ಗೊಬ್ಬರಗಳನ್ನು ಹಾಕೋದು, ಹಸಿರೆಲೆ ಗೊಬ್ಬರ ಹಾಕೋದು, FYM farm yard manure ಆ ಗೊಬ್ಬರ ಹಾಕುವಂತದ್ದು, ಟ್ರೈಕೋಡರ್ಮ ಹಾಕುವಂತದ್ದು, ಈ ರೀತಿಯ ಮೈಕ್ರೋ ಆರ್ಗಾನಿಸಮ್ಸ್ ಅವನ್ನೆಲ್ಲ ಸ್ವಲ್ಪ ಹಾಕಿ ಮುಚ್ಚಿರುವಂತ 2 ವರ್ಷ ಆ ರೀತಿ ಗೊಬ್ಬರಗಳನ್ನು ವರ್ಷದಲ್ಲಿ 2 ಸಾರಿ ಕೊಡ್ಬೇಕು. 2 ವರ್ಷ. ಆವಾಗ ಅದು ಬೇರ್ ಚೆನ್ನಾಗಿ ಮತ್ತೇನಾಗಲ್ಲ.
ಮತ್ತೆ ಏನಾಗಲ್ಲ. ಹಾ ಹಾ ಹಾ
ಆಮೇಲೆ ಅದಕ್ಕೆ ಗೊಬ್ಬರನೂ ಕೊಡಲ್ಲ, ನೀರು ಹಾಕಲ್ಲ.
ಮಳೆ ಆಧಾರಿತ ಅಂತ ಹೇಳಿದ್ರೆ ಖಾಲಿ ನೆಟ್ಟು ಬಿಟ್ಟು ಬಿಡುದಲ್ಲ.
ಮಳೆ.
ಅಲ್ವಾ?
ಹೌದೌದು, ಅದು 2 ವರ್ಷ ಮಗುವಿನ ತರ ನೋಡ್ಕೋಬೇಕು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಗಿಡಗಳನ್ನು ಹಾಕಿ ಸಾಕ್ಲೇಬೇಕು, ಇಲ್ಲದೆ ಇದ್ರೆ ಆಗೋದಿಲ್ಲ.
ಸರ್, ಇದ್ರ ಹೆಸರು ನಂಗೆ ಮರ್ತೋಯ್ತು.
ಇದು ಎಂತದು, peanut butter.
Peanut butter ತುಂಬಾ ಆಗಿದೆ ಅಲ್ಲ?
Peanut butter ಅಂತ. ಹೌದೌದೌದು, ಹೂ ತುಂಬಾ ಆಗಿದೆ, ಕಾಯಿ ಇದೆ ಇಲ್ಲಿ, ಕಾಯಿ ಕೂಡ ಆಗಿದೆ.
ಕಲರ್ ಕಲರ್ ಪೀನಟ್ ಅಲ್ವಾ?
ಹೌದೌದು.
ಹಾ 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 ಹಾ
ಹಾ, ಇಲ್ಲಿ ನೇರಳೆ ಆಕ್ಚುಲಿ ಈ ಸಾರಿನೇ ಬಹಳ ಇದಾಯ್ತು, ತುಂಬಾ ಹೂ ಬಿಟ್ಟಿತ್ತು.
ಹಾ ಹಾ ಹಾ
ಹೂ ಬಿಟ್ಟಾಗ ಮಳೆ ಬಂತಲ್ಲ, ಎಲ್ಲ ಬಿದ್ದೋಯ್ತು ಮಾರ್ರೆ.
ಹಾ ಹಾ ಹಾ
ಹಾಗಾಗಿ ಇಲ್ದಿದ್ರೆ ಇಲ್ಲಿ ಇದು ಸ್ಪೆಷಲ್ ನೇರಳೆ ಅಂದ್ರೆ ಮಾಮೂಲು ನೇರಳೆ ಅಲ್ಲ, ಇದು ಸ್ಪೆಷಲ್ ನೇರಳೆ ಇದು.
ಹಾ ಹೌದಾ?
ಹಾ, ಇದು ಅದು ನೇರಳೆ ಹಣ್ಣಿನಲ್ಲಿ ಪಲ್ಪ್ ಕಡಿಮೆ, ಆದ್ರೆ ತುಂಬಾ ಸಿಹಿ ಜಾಸ್ತಿ, ಗೊತ್ತಾಯ್ತಾ?
ಹಾ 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 ಇಲ್ಲೂ ಆಗಿದೆ ಒಳಗೆ ಒಳಗೆ.
ಹಾ, ಹೌದೌದೌದು.
ಅಲ್ಲ ಸರ್, ಇದು ಬಳ್ಳಿ ಬಟಾಟೆನಾ?
ಹಾ ಹೌದು, ಇದಿದೆ ಟ್ರೀ ಪೊಟ್ಯಾಟೊ.
ಹಾ ಓ ಹಾ ಹೌದು, ಗೊತ್ತಾಯ್ತು, ಬಳ್ಳಿ ಬಟಾಟೆ. ಅದು ನೋಡಿದಾಗ ಗೊತ್ತಾಯ್ತು ನಂಗೆ, ಎಲೆ ನೋಡಿದಾಗನೇ.
ಹಾ, ಬಿಳಿ ಬಟಾಟೆ ಇದೆ. ಹೌದು ಹೌದು, ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಬಿಳಿ ಬಟಾಟೆ ನಾನು ಅದು ಎಲ್ಲಿಂದ ತಂದು ಗೊತ್ತುಂಟಾ ನಿಮಗೆ?
ನೋಡಿ ಸರ್, ಎಲ್ಲಿಂದ?
ಮಧ್ಯಪ್ರದೇಶದಿಂದ ಮೊದಲು ತಂದಿದ್ದು.
ಹಾ ಹೌದಲ್ಲ?
ಅದ್ರ ಗಡ್ಡೆ ಕೂಡ ತಿನ್ಬಹುದು. ಹೌದು, ಅದು ಸಾಧಾರಣ ಒಂದು 15 ವರ್ಷದ ಹಿಂದೆ.
ಎಷ್ಟು ವರ್ಷ ಹಿಂದೆ ತಂದದ್ದು ನೀವು ಅದು? ಈಗ ಈಗ ಭಾರಿ ಫೇಮಸ್ ಆಗಿದೆ ಅದು.
ನನ್ನ ತೋಟದಲ್ಲಿ ಎಲ್ಲ ಕಡೆ ಇದೆ, ತೋಟದಲ್ಲಿ ಎಲ್ಲ ಕಡೆ ಇದೆ ಅದು.
ಹೌದಾ? ನಿಮ್ಗೆ ಸಾಂಬಾರಿಗೆಲ್ಲ ಸಿಗ್ತಾ ಬೇಕಾದಷ್ಟು?
ಹೌದೌದೌದು, ಹೌದು, ಪ್ರತಿಯೊಂದು ನಾನು ಹಾಕಿರೋದು.
ಹೇಗೆ ಬೆಳೆದಿದೆ ಸರ್ 20 ವರ್ಷದಲ್ಲಿ?
ಆಶ್ಚರ್ಯ ಏನು ಗೊತ್ತುಂಟಾ?
ಹಾ
ಅಶ್ವತ್ಥ ಮರ ನಾರ್ಮಲ್ ಹೇಗೆ ಬೆಳೀತದೆ ನಾರ್ಮಲಿ?
ಸ್ಲೋ.
ಅಲ್ಲ, ಸ್ಲೋ, ಮತ್ತೆ ಹೀಗೆ ಸ್ಟ್ರೈಟ್ ಹೋಗುದಿಲ್ಲ, ಅಡ್ಡ ಹೋಗ್ತದೆ.
ಹಾ ಅದು ಇಡ್ಡು ಇಡ್ಡು ಹೋಗಿ ಏನೇನೋ ಆಗ್ತದೆ ಬಳ್ಳಿ ಹಂಗೆ.
ಇದು ಸ್ಟ್ರೈಟ್ ಹೋಗಿದೆ, ಅದು ಆಶ್ಚರ್ಯ.
ಹೌದು.
ಆಮೇಲೆ ಇದ್ರ ವಿಶೇಷತೆ ಏನು ಅಶ್ವತ್ಥದ, ಯಾಕೆ ಹಿಂದಿನ ಹಿರಿಯರು ನಮ್ಮನ್ನು ಇದನ್ನು ಉಳಿಸ್ಕೊಂಡಿದ್ದಾರೆ ಅಂದ್ರೆ, ಸೈಂಟಿಫಿಕಲಿ ಏನ್ ಹೇಳ್ತಾರೆ ಗೊತ್ತುಂಟಾ?
ಹಾ ಹ್ಮ್
ಈಗ ಇಷ್ಟೊಂದು ಕಾಡು ಮರಗಳ ಗಿಡಗಳನ್ನು ನೀವು ನನ್ನ ತೋಟದಲ್ಲಿ ನೋಡಿದ್ರಲ್ಲ, ಈಗ ಮರ ಮಾಡುವ ಕೆಲಸ ಏನು?
ಹ್ಮ್ ಹೌದು.
ಕಾರ್ಬನ್ ಡೈಆಕ್ಸೈಡ್ ತಕೊಂಡು ಆಕ್ಸಿಜನ್ ಬಿಡುಗಡೆ ಮಾಡುತ್ತೆ.
ಹ್ಮ್ ಹೊರಗಡೆ ಕೊಡ್ತದೆ.
ಇಡೀ ಸೈಂಟಿಫಿಕಲಿ ಅದು ಹೇಳಿದ್ದಾರೆ, ಜಾಸ್ತಿ ಆಕ್ಸಿಜನ್ ಕೊಡುವಂತ ಮರ ಅಶ್ವತ್ಥ ಮರ.
ಹ್ಮ್ ಓ ಹೋ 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 ಹಾ ಅದಕ್ಕೆ ನಮ್ಮ ಹಿರಿಯರು ಅಶ್ವತ್ಥ ಮರಕ್ಕೆ ಸುತ್ತೋಡಿಬೇಕಂತ.
ಈ ಎಲ್ಲ ಮರಗಳಿಗಿಂತ ಬಹುಶಃ ಹಿರಿಯರು ಅಶ್ವತ್ಥ ಮರಕ್ಕೆ ಸುತ್ತುವಂತಹದ್ದು, ಆ ಮಕ್ಕಳಾಗದೆ ಇದ್ದವರು ಸುತ್ತುವಂತಹದ್ದು, ಪೂಜೆ ಮಾಡುವಂತಹದ್ದು ವಿಶೇಷವಾದ್ದು.
ಹಾ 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 ಹಾ
ಆಯುರ್ವೇದದಲ್ಲಿ ಪ್ರತಿಯೊಂದು ಅದರ ಚಕ್ಕೆ, ಅದರ ಎಲೆ, ಅದರ ಹಣ್ಣು, ಪ್ರತಿಯೊಂದು ಔಷಧಿ ಗುಣ ಇದೆ ಅಂತ ಹೇಳ್ತಾರೆ.
ಕರೆಕ್ಟ್ ಕರೆಕ್ಟ್.
ಇದೆ ಇಲ್ಲಿ ನಾ ಹೇಳಿದ್ನಲ್ಲ, ಜಾಕ್ ಅಂಡ್ ಜಾಮೂನ್, ಈ ಪೋರ್ಷನ್ ಅಲ್ಲಿ ಹೆಚ್ಚಾಗಿ ಹಲಸು ಮತ್ತು ನೇರಳೆ.
ಓಹೋ ಹಾ ಹ್ಮ್ ಹಾ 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 ಹಾ
ಅನ್ಫಾರ್ಚುನೇಟ್ಲಿ ನೀವು ಅಲ್ಲಿ ಒಂಚೂರು ನೋಡ್ಬೋದು, ಜಾಸ್ತಿ ಇಲ್ಲ, ಎಲ್ಲೋ ಒಂದೆರಡು ಹಣ್ಣು ಕಾಣ್ತದೆ.
ಹಾ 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 ಅಲ್ವಾ?
ನೇರಳೆ ಹಣ್ಣು ಕೂಡ ಇದೆ, ಇಲ್ಲ ಅಂತ ಹೇಳುವಾಗಿಲ್ಲ.
ಹಾ
ವಿಶೇಷ ಅದೇ, ಯಾವ ಹಣ್ಣು ಇಲ್ಲ ಅಂತ ಹೇಳುವಾಗಿಲ್ಲ. ಎಲ್ಲೋ ಒಂದಲ್ಲ ಒಂದು ವರ್ಷ ಪೂರ್ತಿ ಒಂದಲ್ಲ ಒಂದು ಹಣ್ಣು ಇರ್ತದೆ ತಿನ್ಲಿಕ್ಕೆ ಅಲ್ವಾ?
ಅಂದ್ರೆ ನಿಮಗೆ ಹೊರಗಿನ ಖರ್ಚು ಕಡಿಮೆ, ಅಂದ್ರೆ ಹೆಚ್ಚಿನದು ಇಲ್ಲೇ ಇರ್ತದೆ. ದುಡ್ಡು ಕೊಟ್ಟು ಹೊರಗಿನ ಕೆಮಿಕಲ್
ಅದು ಹೊರಗಡೆಯಿಂದ ಏನೂ ತರಬಾರದು. ನಮ್ಮ ಸಹಜ ಕೃಷಿಯ ಮೂಲ ಮಂತ್ರವೇ ಅದು. ನಿಮಗೆ ನಿಮ್ಮ ಹೊಲದಲ್ಲಿ, ನಿಮ್ಮ ತೋಟದಲ್ಲಿ ಏನು ಸಿಗ್ತದೋ ಅದರಲ್ಲೇ ಎಲ್ಲಾ ರೀತಿಯ ಪರಿಕರಗಳನ್ನು ಮಾಡ್ಕೋಬೇಕು.
ಮಾಡ್ಕೋಬೇಕು.
ಅದು ನಮ್ಮ ಒಂದು ಮೂಲ ಮಂತ್ರ.
ಮತ್ತೆ ಸಂಪಾದನೆ ಹೇಗೆ ಆಗ್ತದೆ ಸರ್ ಇದರಿಂದ?
ಸಂಪಾದನೆ ನಾನು ಹೇಳಿದ್ನಲ್ಲ, ಈಗ ಹಾರ್ಟಿಕಲ್ಚರ್ ಕ್ರಾಪ್ ಅಲ್ಲಿ ಈಗ ಸಪೋಟ ಬರ್ತದೆ,
ಮಾವು.
ಮಾವು ಬರ್ತದೆ, ಹಲಸು ಬರ್ತದೆ, ಪಪ್ಪಾಯ ಬರ್ತದೆ, ನುಗ್ಗೆ ಬರ್ತದೆ.
ಹಲಸು ಬರ್ತದೆ.
ಪ್ರತಿಯೊಂದು ಈ ಮುಖ್ಯ 6-7 ಬೆಳೆ ಇದೆಯಲ್ಲ, ಇದರಲ್ಲಿ ಜಾಸ್ತಿ ಆದಾಯ ರೈತನಿಗೆ ಬರ್ತದೆ.
ಬರ್ತದೆ. ಈಗ ಬಳ್ಳಿ ಬಟಾಟೆಗೆ ಒಳ್ಳೆ ರೇಟ್ ಇದೆ ಅಲ್ಲ?
ಬಳ್ಳಿ ಬಟಾಟೆಗೆ ಒಳ್ಳೆ ರೇಟ್ ಇದೆ. ಆಮೇಲೆ ಮಧ್ಯೆ ಮಧ್ಯೆ ತನಗೆ ಬೇಕಾದ ತರಕಾರಿಗಳನ್ನು ಮನೆಯಲ್ಲಿ ಬೆಳ್ಕೋಬಹುದು.
ಎಕ್ಸ್ಟ್ರಾ ಆದ್ರೆ ಅಂಗಡಿ ಕೊಡ್ಬೋದು.
ಜಾಸ್ತಿ ಇದ್ರೆ ಮಾರಾಟನೂ ಮಾಡಬಹುದು.
ಈಗ ನಿಮ್ಮ ಹತ್ರ ಬಂದು ಸಾವಯವ ತಗೊಂಡು ಹೋಗ್ತಾರಾ ಜನರು?
ಖಂಡಿತ.
ಹೌದಲ್ಲ?
ಬೇಕಾದಷ್ಟು ಜನ, ಹೌದು. ಈಗ ನಮ್ಮದೇ ಮಾರ್ಕೆಟ್ ಸಹ ಇದೆ, ಅಲ್ಲಿಯೂ ಕಳಿಸ್ತೇವೆ. ರೈತರು ಬಂದ್ರೆ ಅವರು ತಗೊಂಡು ಹೋಗ್ತಾರೆ. ಈಗ ನಾಳೆ 3 ಜನ ಬರ್ತೀನಿ ಅಂತ ಹೇಳಿದ್ರೆ ಅವರೆಲ್ಲ ತಗೊಂಡು ಹೋಗ್ತಾರೆ. ಆ ರೀತಿ ತುಂಬಾ ಆ ರೀತಿ ನಡೀತಾ ಇದೆ. ಅಂದ್ರೆ ನಮ್ದು ಒಂದು ಇದರಿಂದ ನಾವು ದುಡ್ಡು ಮಾಡ್ಬೇಕನ್ನೋ ಒಂದು ಅಭಿಪ್ರಾಯದಿಂದ ಮಾಡಿದ್ದಲ್ಲ. ಇದು ರೈತ ಯಾವ ರೀತಿ ತನ್ನ ಬದುಕನ್ನ ಮುಂದೆ ಸಾಗಿಸಿಕೊಂಡು ಜೀವನ ಮಟ್ಟವನ್ನು ಸುಧಾರಿಸಿಕೊಂಡು ಆಡಿ ತೋರಿಸುವುದಕ್ಕಿಂತ ಮಾಡಿ ತೋರಿಸುವುದು ಉತ್ತಮ ಅಂತ. ಹಾಗಾಗಿ ನಾನು ಮಾತು ಕಡಿಮೆ ಮಾಡಿದ್ದೆ. ಈಗ ಯೂಟ್ಯೂಬ್ ನಲ್ಲಿ ತೋರಿಸುವ ಉದ್ದೇಶದಿಂದ ಸ್ವಲ್ಪ ಮಾತಾಡಿದ್ದೆ ವಿನಃ ಮಾಡಿಯೇ ತೋರಿಸ್ಬೇಕು ನಾವು.
ಆದ್ರೆ ನಂಗೆ ನನ್ನ ಯೂಟ್ಯೂಬ್ ಮಾಡಿದ್ಮೇಲೆ ನಂಗೊಂದು ಧನ್ಯತಾ ಭಾವ ಬರ್ತಾ ಇದೆ ಸರ್. ಯಾಕಂದ್ರೆ ನಾನು ಅತ್ಯಂತ ಸೀನಿಯರ್ ಒಬ್ರು ಸಾವಯವ ಕೃಷಿಕರನ್ನು ಇವತ್ತು ಮಾತಾಡ್ತಿದ್ದೆ ಅಂದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ ಸರ್. ನಿಮ್ಮ ವಯಸ್ಸು?
ಇಲ್ಲ, ವಯಸ್ಸು ಈಗ 83 ನಡೀತಾ ಇದೆ ನನಗೆ.
83 ವರ್ಷ.
ಹೌದು. ಆದ್ರೆ ನಾನು ಬೇಸಿಕಲಿ ನಾನು sports man. All over India ಓಡಾಡಿದ್ದು ಹೋಗಿದ್ದೇನೆ, ಸ್ಪೋರ್ಟ್ಸ್ ಅಲ್ಲೂ ಹೋಗಿದ್ದೇನೆ. ಆಮೇಲೆ ನಾನು I am a violinist. Carnatic music ಅಲ್ಲಿ ನಾನು ವಯಲಿನ್ ನುಡಿಸ್ತೇನೆ. ನನ್ನ ಮನೆಯವರು ವೋಕಲಿಸ್ಟ್. ಹಾಗಾಗಿ ಸಂಗೀತ ಅನ್ನೋದು ನಮಗೆ ತುಂಬಾ ಒಂದು ವಿಶೇಷವಾದ ಪ್ರೀತಿ ಇದೆ ಮೊದಲಿಂದನೂ. ಆ ಸಂಗೀತವೇ ನನ್ನನ್ನ ಈ ಒಂದು ಲೆವೆಲ್ ಕರ್ಕೊಂಡು ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು ಅಂತಾನು ಹೇಳ್ತೇನೆ.
ಈಗ ಆರೋಗ್ಯ ಹೇಗಿದೆ ಸರ್ ನಿಮ್ದು?
ಆರೋಗ್ಯ ಚೆನ್ನಾಗಿದೆ. ಒಂದು ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿದೆ, ಆದ್ರೆ ಅದೇನು ಅಂತ ವಿಶೇಷ ಏನಿಲ್ಲ. ನನ್ನ ಮಗ ಒಬ್ಬ ಡಾಕ್ಟರ್ ಇದ್ದಾನೆ, ಅವನ ಸ್ನೇಹಿತನೇ ಕಾರ್ಡಿಯಾಲಜಿಸ್ಟ್. ಅವನೇನೋ ಒಂದೆರಡು ಮೆಡಿಸಿನ್ ತಗೊಳ್ಳಿ ಅಂತ ಹೇಳಿದ್ದಾನೆ, ತಗೊಳ್ತಾ ಇದ್ದಾನೆ, ಏನ್ ತೊಂದ್ರೆ ಇಲ್ಲ. ನಾನು 83 ವರ್ಷ ಆದ್ಮೇಲೆ ಇನ್ನೇನ್ ನೋಡ್ಬೇಕು, ನಾನು ಎಲ್ಲಾನು ನೋಡಿದ್ದಾಯ್ತು. ಮೇಲ್ ನೋಡ್ತಾ ಇದ್ದೇನೆ, ಅವನು ನೋ ವೇಕೆನ್ಸಿ ಅಂತ ಹೇಳ್ತಾ ಇದ್ದಾನೆ. ಆಯ್ತಪ್ಪ ಕಾಯ್ತೇನೆ ಅಂತ ಹೇಳಿದ್ದೇನೆ.
ಸಾರ್ಥಕ ಜೀವನ ಸರ್ ನಿಮ್ದು. ಹಾಗೆ ನಮ್ಮಂತ ಎಷ್ಟೋ ಹುಡುಗರು ಹೊಸದಾಗಿ ಸಾವಯವ ಕೃಷಿಗೆ ಬರ್ತಾ ಇದ್ದಾರೆ, ಯಾಕಂದ್ರೆ ಅವರಿಗೆ ಗೊತ್ತಿಲ್ಲ. ಅವ್ರಿಗೆ ಏನ್ ಮಾರ್ಗದರ್ಶನ ಮಾಡ್ತೀವಿ ಸರ್? ಏನು ಮುಖ್ಯವಾಗಿರೋ ಗುಣ ಏನ್ ಬೇಕು ಸಾವಯವ ಕೃಷಿಕನಿಗೆ?
ನೋಡಿ, ಸಾವಯವ ಕೃಷಿ ಅಂದ್ರೆ ನಾನು ಹೇಳುದು ಒಂದೇ, ಪ್ರಕೃತಿಗೆ ವಿರೋಧವಾಗಿ ಹೋಗದೆ ಮಾಡುವ ಕೃಷಿಯೇ ಸಾವಯವ ಕೃಷಿ. ಸೊ ಪ್ರತಿಯೊಬ್ಬ ರೈತನು ಅದನ್ನು ತಿಳ್ಕೊಂಡ್ರೆ ಸಾಕು. ಆದ್ರೆ ಸಾವಯವ ಕೃಷಿ ಮಾಡುವಾಗ ಯಾವುದೇ ರೈತ ಆಗ್ಲಿ, ಅವನು ನೀರಿನ ಬಗ್ಗೆ, ಗಿಡಗಳ ಬಗ್ಗೆ, ಮಣ್ಣಿನ ಬಗ್ಗೆ ಹೆಚ್ಚು ವಿಷಯಗಳನ್ನು ತಿಳ್ಕೊಂಡ್ರೆ ಸಾವಯವ ಕೃಷಿ ಮಾಡೋದು ಬಹಳ ಸುಲಭ ಆಗ್ತದೆ. ಹಾಗಾಗಿ ಇವತ್ತಿನ ಯುವ ಪೀಳಿಗೆಗೆ ನಾನು ಹೇಳೋದು ಅದು ಒಂದೇ ಮಾತು. ಖಂಡಿತ ಸಾವಯವ ಕೃಷಿ ನೀವು ನಿಮ್ಮ ಭೂಮಿಯಲ್ಲಿ ರಾಸಾಯನಿಕ ಬಿಟ್ಟು ಖಂಡಿತ ಮಾಡಬಹುದು. ಅದರಲ್ಲಿ ತುಂಬಾ ಒಂದು ಪ್ರಕೃತಿಯನ್ನು ಉಳಿಸುವ ಒಂದು ದೊಡ್ಡ ಕೆಲಸ ಮಾಡ್ತೀರಿ. ಹಿರಿಯರು ಬಿಟ್ಟು ಹೋಗಿರುವ ನಿಮ್ಮ ಭೂಮಿಯನ್ನು ಉತ್ತಮಪಡಿಸಿ ಮುಂದಿನ ಜನಾಂಗಕ್ಕೆ ಬಿಟ್ಟು ಹೋಗುವ ಜವಾಬ್ದಾರಿ ಇದೆ ನಿಮಗೆ. ಒಬ್ಬ ರೆಡ್ ಇಂಡಿಯನ್ ಅದನ್ನೇ ಹೇಳಿದ್ದ. ಮೊಮ್ಮಕ್ಕಳಿಂದ ನನಗೆ ಇದು ಲೀಸ್ ಆಗಿ ಬಂದಿರುವಂತದ್ದು. ಅದನ್ನ ಹಾಳು ಮಾಡುವ ಅಧಿಕಾರ ನನಗಿಲ್ಲ. ಅದನ್ನು ಉತ್ತಮಪಡಿಸಿ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗ್ಬೇಕು ಅಂತ. ಸೊ ಇದು ಹಿಂದಿನ ಯುವ ಪೀಳಿಗೆಗಳು ಕೂಡ ಅದೇ ರೀತಿಯಲ್ಲಿ ಮಾಡಬಹುದು. ಇವತ್ತು ಇಡೀ ಪ್ರಪಂಚದಲ್ಲಿ ಸಾವಯವದ ಬಗ್ಗೆ ತುಂಬಾ ಮಾತಾಡ್ತಾರೆ, ಮಾರುಕಟ್ಟೆನೂ ಕೂಡ ಇದೆ. ಹಾಗಾಗಿ ನಿಮ್ಮ ಮಾರುಕಟ್ಟೆಗೂ ತೊಂದರೆ ಇಲ್ಲ. ನಾವು ಜಾಸ್ತಿ ಬೆಲೆ ಕೊಟ್ಟು ತಕೊಂಡು ಅದನ್ನು ಮಾರಾಟ ಮಾಡುವಂತ ವ್ಯವಸ್ಥೆ ಮಾಡಿದ್ದೀವಿ. ಹಾಗಾಗಿ ಈ ಹಿಂದಿನ ಯುವ ಪೀಳಿಗೆ ಯಾವುದೇ ರೀತಿ ಯೋಚನೆ ಮಾಡಬಾರ್ದು. ಸಾವಯವ ಕೃಷಿಗೆ ನೇರವಾಗಿ ಬರಬೇಕು. ಇನ್ನೂ ಒಂದು ಮುಖ್ಯ ವಿಚಾರ ಏನಂದ್ರೆ, ಈಗ ಅವನ ಹತ್ರ 1 ಎಕರೆನೋ 2 ಎಕರೆ ಇದೆ ಅಂದ್ರೆ, 2 ಎಕರೆನೂ ಸಾವಯವ ಕೃಷಿ ಮಾಡಿ ಅಂತ ಹೇಳೋದಿಲ್ಲ ನಾವು. ಮೊದಲೊಂದು ಅರ್ಧ ಎಕರೆನೋ ನೀವೇ ಮಾಡಿ, ನೀವು ಅನುಭವ ಪಡ್ಕೊಳ್ಳಿ. ಇಲ್ಲ, ಇದು ಚೆನ್ನಾಗಿ ಆಗುತ್ತೆ, ನಾನು ಮಾಡ್ಬೋದು ಅನ್ನೋದನ್ನ ತಿಳ್ಕೊಂಡು ನಿಧಾನವಾಗಿ ಬದಲಾವಣೆ ಮಾಡ್ತಾ ಬನ್ನಿ ಅನ್ನುವ ಮುಂದೆ ಮುಂದೆ ಹೋಗಿ ಅನ್ನೋ ಮಾತನ್ನ ನಾನು ಇವತ್ತು ಯುವ ಪೀಳಿಗೆಗೆ ಹೇಳ್ತಾ ಇದ್ದೀನಿ.
ಮುಂದೆ ಮುಂದೆ ಹೋಗಿ. ಕುಡ್ಲಾರ್ದು ಬತ್ತದ ಮೂಲು ಸರ್ದು ಕೃಷಿ ಬರ ಮಲ್ತಾರೆ. ಕುಡ್ಲದಾಕ್ಲು ಬರ ಸಂಪರ್ಕ ಉಲ್ಲೇರ?
ಅಂದಪ್ಪ.
ಸಂಬಂಧಗಳು
ಉಲ್ಲೇರು, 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 ರಿಲೇಷನ್ಸ್ ಉಲ್ಲೇರು, ಫ್ರೆಂಡ್ಸ್ ಉಲ್ಲೇರು. ಅಕ್ಲು ಮತ್ತ ಬರೊಂದು ಉಲ್ಲೇರು. ಮತ್ತೆ ಮೂಲೆ ನೆಲಮಂಗಲಡೆ ಉಲ್ಲೇರು.
ಅಂದ.
ಊರು ದಕ್ಲ ಉಲ್ಲೇರು.
ಹಾ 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 ಆ ಸಂಬಂಧಲೇ ಉಂಡು ದೀವಂದರ್.
ಅಂದಪ್ಪ.
ಊರಿಗೆ ಬರ್ಪಾರ?
ಅಂದ ಅಂದ, ಊರು ಪೋಂದುಲ್ಲೆ. ಯಾಪಲ ಒಂಜಿ ನಮ್ಮ ಬಯಲಾಟ ಉಪ್ಪುನು. ಊರುಡು ಮಂದರ್ತಿ ಮೇಳದ ಒಂಜಿ ಯಕ್ಷಗಾನ ಕಲೆ ಉಂಡ. ಅವು ನಮ್ಮ ಹಿರೀಕರು ಮಲ್ತಿನ. ಅವು ಒಂಜಿ ನಮ್ಮ ಇಲ್ಲಡು ಇತ್ತೆಲ್ಲ ಉಂಡು. ಅವು ಆದಾಗ ಯಾನೆ ಪೋಡು.
ಹಾ ಹಾ ಹಾ
ಅಂದ ಎಲ್ಡೆಸ್ಟ್ ಫ್ಯಾಮಿಲಿ ಯಾನೆ ಇತ್ತು. ಅವು ಯಾನ್ ಊರಿಗೆ ಪೋದು ಬರಂದಿಲ್ಲ.
ಇದು ಅಂಚ ಸಾಧಾರಣ ಸಂದರ್ಶನ ಕೊರ್ಪುಜಾರಿ. ಇರೊಂಜಿ ಆತ್ಮೀಯರ ಬನ್ನಕ್ಕೆ ಎಂಕೊಂಜಿ ಅವಕಾಶ ಮಲ್ತ್
ನೀರ್ ಆತ ದೂರಡ ಬೈದಾರ.
ಸಾವಯವ ಕೃಷಿ ಯಾನ್ ಬಾರಿ ಎಲ್ಲಿ ನಿಕ್ಲ ಲೆಕ್ಕ. ಒಂಜಿ ಸರ್ತಿ ಊರುದಂಚಿ ಬಂದಾಗ ಎಂಕಲ್ನ ತೋಟಗಳು ಬಲೆ ಸರ್.
ಖಂಡಿತ, ಯಂಗ್ಸ್ಟರ್ ಬತ್ತಂಡ ಖುಷಿ ಆಗ್ತದೆ.
ಕರೆಕ್ಟ್.
ಅದು ದಾಯಕ್ ಬಂಡ ನಿಕ್ಲು ದುಂಬು ಗೆತ್ತೊಂಡು ಪೋಡ.
ಅಂದು ಸರ್, ಅಂದು.
ಅವು ಇಂಪಾರ್ಟೆಂಟ್.
ಓಕೆ ಸರ್, ಸಂದರ್ಶನ ಧನ್ಯವಾದಗಳು.
Thank you, thank you, ನಮಸ್ಕಾರ.